ಇಂದು ಮಂಚೇನಹಳ್ಳಿ ಸಂಯುಕ್ತ ಪದವಿ ಪ್ರೌಢಶಾಲೆಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯತ್ ಸಾಮಾಜಿಕ ಲೆಕ್ಕ ಪರಿಶೋಧನಾ ತಂಡ ಆಗಮಿಸಿತ್ತು. ಈ ಲೆಕ್ಕ ಪರಿಶೋಧನಾ ತಂಡದಲ್ಲಿ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರಾದ ರಾಮಚಂದ್ರಪ್ಪನವರು ಈ ಪರಿಶೋಧನಾ ಭೇಟಿ ಬಗ್ಗೆ ಮಾಹಿತಿ ನೀಡಿದರು. ಶಾಲಾ ನಡವಳಿಕೆ ಪುಸ್ತಕಗಳು, ಶುಚಿ ರುಚಿ, ಮಕ್ಕಳಿಗೆ ನೀಡುವ ಆಹಾರ ಪದಾರ್ಥಗಳ ಗುಣಮಟ್ಟ ಪರಿಶೀಲನೆ, ಅಡುಗೆ ಕೋಣೆ ಸ್ವಚ್ಛತೆ ಪರಿಶೀಲನೆ ಹಾಗೂ ಅಡುಗೆ ಮಾಡುವ ಸಹಾಯಕರು ಸ್ವಚ್ಛತೆ ಕಾಪಾಡಿಕೊಳ್ಳುವ ಹಾಗೂ ಶಾಲೆ ಎಲ್ಲ ಶೌಚಾಲಯಗಳ ಸುತ್ತಮುತ್ತಲಿನ ಪರಿಸರ, ಅಕ್ಷರ ದಾಸೋಹದ ಅಡಿಯಲ್ಲಿ ಶಾಲೆಗಳಿಗೆ ಬರುವ ಅಕ್ಕಿ, ಬೇಳೆ ಗುಣಮಟ್ಟ ಪರಿಶೀಲನೆ, ಹಾಲು, ಮಧ್ಯಾಹ್ನದ ಬಿಸಿ ಮಕ್ಕಳಿಗೆ ನೀಡುವ ವಿಧಾನ, ಮಕ್ಕಳ ಅಭಿಪ್ರಾಯ ಹಾಗೂ ಮಕ್ಕಳ ಪೋಷಕರ ಅಭಿಪ್ರಾಯವನ್ನು ತಿಳಿದುಕೊಳ್ಳುವುದು ಈ ತಂಡದ ಕೆಲಸವಾಗಿದ್ದು, ಆದ್ದರಿಂದಲೇ ಇದೇ ಕಾರ್ಯಕ್ರಮವನ್ನು ಏ ತಿಂಗಳ ನಾಲ್ಕನೇ ತಾರೀಕು ಸಂಬಂಧಿತ ಶಾಲೆಗಳಲ್ಲಿ ಮಕ್ಕಳ ಪೋಷಕರ ಸಭೆಯನ್ನು ಏರ್ಪಡಿಸಲಾಗುತ್ತದೆ.
ಹ್ಞೂ.
ಇದಕ್ಕೆ ಸಂಬಂಧಿಸಿದಂತೆ ಈ ಶಾಲಾ ಮುಖ್ಯ ಶಿಕ್ಷಕರು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತೀರಾ, ಮಕ್ಕಳ ಪೋಷಕರಿಗೆ ಮಾಹಿತಿ ನೀಡಬೇಕು, ಅವರನ್ನು ಸಭೆಗೆ ಆಹ್ವಾನಿಸಬೇಕು. ಇದರ ಜೊತೆಗೆ ಇಲ್ಲಿ ವಿದ್ಯಾಭ್ಯಾಸ ಮಾಡುವ ಶಾಲಾ ಮಕ್ಕಳ ಗ್ರಾಮಗಳಿಗೆ ನಮ್ಮ ತಂಡ ತೆರಳಿ ಪ್ರತಿ ವಿದ್ಯಾರ್ಥಿ ಪೋಷಕರ ಮಾಹಿತಿಯನ್ನು ತಿಳಿದುಕೊಳ್ಳುತ್ತೇವೆ ಎಂದರು. ಇದೇ ಎಲ್ಲ ದಾಖಲಾತಿಗಳನ್ನು ಪರಿಶೀ ಪರಿಶೀಲನೆ ಮಾಡಿ ಸಭೆಯಲ್ಲಿ ಚರ್ಚೆ ಮಾಡಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಈ ತಂಡದ ಸಿಬ್ಬಂದಿ ಲಕ್ಷ್ಮೀನಾರಾಯಣ್, ನವೀನ್, ವೆಂಕಟೇಶ್ ಹಾಗೂ ಶಾಲಾ ಉಪ ಪ್ರಾಂಶುಪಾಲರಾದ ಎಂ ವಿ ಶಿಕ್ಷಕ್ ಶ್ರೀನಿವಾಸ, ಶಿಕ್ಷಕ ವರ್ಗ ಉಪಸ್ಥಿತರಿದ್ದರು.
ನನ್ನ ಹೆಸರು ರಾಮಕೃಷ್ಣ ಅಂತ, ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು.
ಓಕೆ.
ಗೌರಿಬಿದನೂರು ತಾಲೂಕಲ್ಲಿ ನಾಲ್ಕು ಸ್ಕೂಲು ಹಾಕ್ಕೊಂಡಿದ್ದೀವಿ. ನಾಲ್ಕು ಸ್ಕೂಲಲ್ಲಿ ಒಂದು ಆಚಾರ್ಯ ಸ್ಕೂಲು ಮಂಚೇನಹಳ್ಳಿ,
ಯಾವ ಇಲಾಖೆ?
ಜಿಲ್ಲಾ ಪಂಚಾಯತ್.
ಓಕೆ.
ಮತ್ತು ಇನ್ನೊಂದು ಸ್ಕೂಲ್ ಬಂದು ಪುರ,
ಹ್ಞೂ.
ನೆಕ್ಸ್ಟು ಹೊಸೂರು ಒಂದು ಸ್ಕೂಲು, ಮೇಳ್ಯ. ಒಟ್ಟು ನಾಲ್ಕು ಸ್ಕೂಲ್ ಹಾಕ್ಕೊಂಡಿದ್ದೀವಿ. ನಾಲ್ಕು ಸ್ಕೂಲಲ್ಲಿ ಇವತ್ತು ಇವತ್ತಿಂದ ಆಚಾರ್ಯ ಸ್ಕೂಲ್ ಮಂಚೇನಹಳ್ಳಿ ಸ್ಟಾರ್ಟ್ ಆಗಿದೆ. ಈಗ ಏನೋ ಒಂದು ಫಾರ್ಮೆಟ್ ಬಂದಿದೆ ಮಧ್ಯಾಹ್ನದ ಉಪಹಾರ ಯೋಜನೆ ಬಗ್ಗೆ, ಅದರ ಬಗ್ಗೆ ಡೀಟೇಲ್ಸ್ ಎಲ್ಲ ಫಾರ್ಮೆಟ್ಸ್ ಸಂಬಂಧಪಟ್ಟಂತೆ ಏನು ಹಾಜರಾತಿ ಇರ್ಬೋದು, ಮಕ್ಕಳ ಹಾಜರಾತಿ ಇರ್ಬೋದು, ಟೀಚರ್ಸ್ ಹಾಜರಾತಿ ಇರ್ಬೋದು, ಹಾಗೆ ಸ್ಟ್ಯಾಟ್ಸ್ ಬಗ್ಗೆ, ಮಧ್ಯಾಹ್ನದ ಉಪಹಾರ ಯೋಜನೆ ಬಗ್ಗೆ ಅದರೆಲ್ಲ ಡೀಟೇಲ್ ಕಲೆಕ್ಟ್ ಮಾಡಿಕೊಂಡು ಆ ಮಕ್ಕಳ ತಲೆ ಎಣಿಕೆ ಪ್ರಕಾರ ಇವತ್ತು ಹಾಜರಾತಿ ತಗೊಂಡಿರೋದಕ್ಕೂ ಮತ್ತು ತಲೆ ಎಣಿಕೆ ಪ್ರಕಾರ ಎಷ್ಟು ಜನ ಮಕ್ಕಳಿದ್ದಾರೆ, ಮತ್ತು ಕ್ವಾಂಟಿಟಿ ಊಟದ್ದು ಊಟದ್ದು ಕೂಡ ಯಾವ ರೀತಿ ಇರುತ್ತೆ, ಮತ್ತು ಸಂಬಂಧಪಟ್ಟಂತೆ ಏನು ಭಟ್ರುಗಳಿರ್ತಾರೆ, ಏನು ನಿಮ್ಮ ಬಿಸಿ ಊಟದ ಸಹಾಯಕರು ಅವರೇನಿರ್ತಾರೆ ಅವ್ರನ್ನೂ ಕೂಡ ನಾವು ಇಂಟ್ರ್ಯೂ ಮಾಡಬೇಕಾಗಿತ್ತು.
ಬಿಸಿ ಅಡಿಗೆ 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 ಸಿಬ್ಬಂದಿ.
ಅವರು ಇವತ್ತು ಸ್ಟ್ರೈಕ್ ಹೋಗಿರೋದ್ರಿಂದ ಅವ್ರನ್ನ ಇಂಟ್ರ್ಯೂ ಮಾಡೋಕ್ಕಾಗ್ತಾ ಇಲ್ಲ. ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಈಗ ನಾವು ಮೊದಲನೇ ದಿವಸ ಬಂದು ಡಾಕ್ಯುಮೆಂಟೇಷನ್ ಎಲ್ಲ ನೋಡ್ತೀವಿ. ಎರಡನೇ ದಿವಸ ಮನೆ ಭೇಟಿ ಮಾಡ್ತೀವಿ, ಪೋಷಕರ ಮನೆ ಭೇಟಿ ಮಾಡ್ತೀವಿ, ಮತ್ತು ಮಕ್ಕಳ ಫೀಡ್ಬ್ಯಾಕ್ ತೊಗೊಳ್ತೀವಿ, ಟೀಚರ್ಸ್ ಫೀಡ್ಬ್ಯಾಕ್ ತೊಗೊಳ್ತೀವಿ. ಆಮೇಲೆ ಆ ಕ್ವಾಂಟಿಟಿ ಯಾವ ರೀತಿ ಇರುತ್ತೆ ಅದನ್ನು ನೋಡಿ ಗಮನಿಸಿ, ಅದಾದ ನಂತರ ನಾವು ವರದಿ ರೆಡಿ ಮಾಡ್ಕೊಳ್ತೀವಿ. ವರದಿ ತಯಾರಿ ಮಾಡಿಕೊಂಡು ಸಭೆ ದಿವಸ, ಸಭೆ ಬಂದು ಮೂರನೇ ತಾರೀಕಲ್ಲ ಸರ್, ಮೂರನೇ ತಾರೀಕು ನಾವು ಸಭೆ ಸಭೆಯಲ್ಲಿ ಆ ಒಂದು ವರದಿನ ಮಂಡಿಸ್ತೀವಿ. ಆ ಒಂದು ವರದಿನ ಮಂಡಿಸಿ ಎಲ್ಲ ಪೋಷಕರ ಫೀಡ್ಬ್ಯಾಕು ಮತ್ತು ಮಕ್ಕಳ ಫೀಡ್ಬ್ಯಾಕು, ಟೀಚರ್ಸ್ ಫೀಡ್ಬ್ಯಾಕು ಏನೆಲ್ಲ ತಗೊಂಡಿರ್ತೀವಿ ಅದೆಲ್ಲ ಏನು ಸಣ್ಣ ಪುಟ್ಟ ಗುಣಾತ್ಮಕ ಅಂಶಗಳಾಗಿರ್ಬೋದು, ಋಣಾತ್ಮಕ ಅಂಶಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಆ ಒಂದು ಸಭೆಯಲ್ಲಿ ಚರ್ಚಿಸಿ ಆ ಒಂದು ವರದಿನ ಸಂಬಂಧಪಟ್ಟಂಥ ಇಲಾಖೆಗೆ ನಾವು ತಲುಪಿಸ್ತೀವಿ.
ಈಗ ನಿಮ್ಮ ಕಡೆಯಿಂದ ಇವ್ರಿಗೆ ಏನಾದರೂ ಸಲಹೆ ಕೊಡೋದು ಏನಾದರೂ ಇದೆಯಾ?
ನಮ್ಮ ಕಡೆಯಿಂದ ಸಲಹೆ ಕೊಡ್ತೀವಿ ಅವ್ರಿಗೆ. ಈಗ ಮೂರು ದಿವಸ ನಮ್ಗೆ ಏನು ಡಾಕ್ಯುಮೆಂಟೇಷನ್ ಇರುತ್ತೆ, ಪೂರ್ ಡಾಕ್ಯುಮೆಂಟೇಷನ್ ಆಗಿರ್ಬೋದು ಅಥವಾ ಸಂಬಂಧಪಟ್ಟಂತೆ ಮನೆ ಭೇಟಿಗೆ ಹೋದಂಥ ಸಂದರ್ಭದಲ್ಲಿ ಪೋಷಕರು ಏನಾದರೂ ಫೀಡ್ಬ್ಯಾಕ್ ಕೊಟ್ಟಿರ್ತಾರಲ್ಲ, ಅದನ್ನು ಕೂಡ ನಾವು ಪಾಯಿಂಟ್ ಔಟ್ ಮಾಡ್ಕೊಳ್ತೀವಿ. ಮತ್ತು ನಾವು ಗಮನಿಸಿದಂಥ ಅಂಶಗಳು, ಆ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಇದೆಲ್ಲ ಕೂಡ ನಾವು ಏನು ಗಮನಿಸಿರ್ತೀವಿ ಅದನ್ನು ನಾವು ಪಾಯಿಂಟ್ ಔಟ್ ಮಾಡ್ಕೊಂಡಿರ್ತೀವಿ. ಆ ಒಂದು ಪಾಯಿಂಟ್ ಔಟ್ ಮಾಡಿಕೊಂಡು ಸಂಬಂಧಪಟ್ಟಂತೆ ಆ ಒಂದು ವರದಿನ ನಾವೇನು ಫೈನಲ್ ಮಾಡ್ತೀವಿ, ಆ ಒಂದು ವರದಿನಲ್ಲಿ ಎಲ್ಲ ಕೂಡ ಸಭೆ ದಿವಸ ಡಿಸ್ಕಷನ್ ಮಾಡಿ ಆ ಸಂಬಂಧಪಟ್ಟಂಥ ವರದಿ ಆ್ಯಸ್ it is ಏನಿರುತ್ತೋ ಆ ಒಂದು ವರದಿನ ಕೊಡ್ತೀವಿ. ನಮ್ಮ ಸಲಹೆಗಳು ಕೂಡ ಅದರಲ್ಲಿ ಇರುತ್ತೆ ನಮ್ಮ ವರದಿಯಲ್ಲಿ.
ಯಾರಿಗೆ ಮ್ಯಾನೇಜ್ಮೆಂಟಿಗೆ ಕೊಡ್ತೀರಾ ಇಲ್ಲ ಅವರು?
ಹಾಂ, ಹೆಡ್ ಮಾಸ್ಟರ್ ಏನಿರ್ತಾರೆ ಹೆಡ್ ಮಾಸ್ಟರ್ ಕೊಡ್ತೀವಿ.
ಹ್ಞೂ
ಮತ್ತು ಸಂಬಂಧಪಟ್ಟಂಥ ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ತಾರಲ್ವರ ಅಕ್ಷರದಾಸೋಹ, ಅವ್ರಿಗೊಂದು ಕಾಪಿ ಕೊಡ್ತೀವಿ, ಇ ಒ ಸಾಹೇಬ್ರಿಗೊಂದು ಕೊಡ್ತೀವಿ, ಮತ್ತು ಸಿ ಒ ಸಾಹೇಬ್ರಿಗೊಂದು ಹೋಗುತ್ತೆ, ಮತ್ತು ಆರ್ ಡಿ ಪಿ ಆರ್ಗೆ ನಮ್ಮ
ಹ್ಞೂ ಈಗ ನೀವು ಬರೋ ಸಮಯ ತಿಳ್ಕೊಂಡು ಅವ್ರು ಇರಲಿ ಇಲ್ಲಿ ಇರಬೇಕಾಗಿತ್ತಲ್ವ?
ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯಕ್ಕೆ ಒಂದು ಕೊಡ್ತೀವಿ ಮೇಡಮ್.
ಹ್ಞೂ ಹ್ಞೂ ಅಲ್ಲ, ನಿಮ್ಮ ಸಂಬಂಧಪಟ್ಟಂಗೆ ಇವಾಗ ಅವರು ಹಾಜರಲ್ಲಿ ಇರಬೇಕಾಗಿತ್ತಲ್ವ?
ಯಾರ್ದು?
ಅಸಿಸ್ಟೆಂಟ್ ನರಸಿಂಹಯ್ಯ ಅವರು, ಅಕ್ಷರದಾಸ.
ಅಲ್ಲ ಅಲ್ಲ, ಅಸಿಸ್ಟೆಂಟ್ ಡೈರೆಕ್ಟ್ರ್.
ಹ್ಞೂ
ಅಸಿಸ್ಟೆಂಟ್ ಡೈರೆಕ್ಟ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ.
ಹ್ಞೂ
ಅಸಿಸ್ಟೆಂಟ್ ಡೈರೆಕ್ಟ್ರಿಗೆ ಬೆಳಗ್ಗೆ ಕೂಡ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹ್ಞೂ
ಇವ್ರಿಗೆ ಹಿಂದಿನ ಇವೆಂಟ್ ಕ್ಯಾಲೆಂಡರ್ ಕಳಿಸಿದ್ರಂತೆ.
ಯಾಕೆಂದರೆ ಆಹಾರ ಪದಾರ್ಥಗಳಲ್ಲಿ ಕೆಲವೊಂದು ಸ್ವಲ್ಪ ಗುಣಮಟ್ಟ ಕಡಿಮೆ ಇದೆ ಅಂತ ತೋರಿಸ್ತಾ ಇದೆಯಲ್ಲ, ಆ ಹಿನ್ನೆಲೆಯಲ್ಲಿ ಅವ್ರು ಸರಬರಾಜು ಮಾಡಿರೋದು ಅವರೇ ಅಂತ ಅವರು.
ಹೌದೌದು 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 ಅವರು ಸಭೆ ದಿವಸ ಮೋಸ್ಟ್ಲಿ ಬರ್ಬೋದು.
ಹಾಂ
ಇ ಒ ಸಾಹೇಬರು ನೋಡಲ್ ಆಫೀಸರ್ ಇದಕ್ಕೆ, ಈ ಸಭೆಗೆ ಈ ಸಭೆಗೆ ಇ ಒ ಸಾಹೇಬರೇ ಬರ್ತಾರೆ, ಕಾರ್ಯನಿರ್ವಹಣಾಧಿಕಾರಿಗಳೇ ಬರ್ತಾರೆ.
ಹ್ಞೂ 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 ಹ್ಞೂ
ಆ ಸಭೆ ದಿವಸ ಪ್ರತಿಯೊಂದನ್ನು ಎಲ್ಲ ಡಿಸ್ಕಷನ್ ಆಗುತ್ತೆ, ಪ್ರತಿಯೊಂದು ಅಂಶ ಕೂಡ ಇರುತ್ತೆ. ಅದರಲ್ಲಿ ಫೈನಲ್ ಮಾಡಿ ರೆಡಿ ಮಾಡಿ ಆ ಒಂದು ವರದಿನ ಹೆಡ್ ಮಾಸ್ಟರ್ಗೊಂದು, ಅಸಿಸ್ಟೆಂಟ್ ಡೈರೆಕ್ಟರ್ಗೊಂದು, ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಿಗೊಂದು, ಮತ್ತು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೊಂದು, ಆಮೇಲೆ ನಮ್ಮ ನಿರ್ದೇಶನಾಲಯಕ್ಕೊಂದು ಹೋಗುತ್ತೆ. ಇಷ್ಟು.
ಸಭೆ ಎಲ್ಲ ಕ್ಲಸ್ಟರ್ ಮಾಡಿದ್ರೆ ಸಭೆ ಮಾಡ್ತೀರಾ ಇಲ್ಲ ಇಂಡಿವಿಜುವಲ್ ಆಗಿ?
ಹಾಂ, ಇಂಡಿವಿಜುವಲ್ಲೇ.
ಹ್ಞೂ
ನಮ್ಮ ಇಲ್ಲೇನು ಆಚಾರ್ಯ ಸ್ಕೂಲ್ ಇದೆ, ಆಚಾರ್ಯ ಸ್ಕೂಲ್ ಗ್ರೌಂಡಲ್ಲೇ ಒಂದು ಸಭೆ ಅರೇಂಜ್ ಮಾಡಿರೋದು.
ಹ್ಞೂ
ಆ ಸಭೆಗೆಲ್ಲ ಗೊತ್ತಿದೆ, ಹೆಡ್ ಮಾಸ್ಟರ್ಗೆಲ್ಲ ಗೊತ್ತಿದೆ.
ಹ್ಞೂ ಹ್ಞೂ ಅದಕ್ಕೆ ದಿನಾಂಕ ಏನಾದರೂ ಫಿಕ್ಸ್ ಮಾಡಿದ್ದೀರಾ?
ಅದ್ರ ಪ್ರಕಾರ ಅವರು ಬ್ಯಾನರೆಲ್ಲ ಮಾಡ್ತಾರೆ. ಹಾಂ, ದಿನಾಂಕ ಫಿಕ್ಸ್ ಮಾಡಿದೆ ಮೇಡಮ್.
ಹ್ಞೂ
ಅದು ನಿಮ್ಮ ನಂಬರ್ ಕೊಟ್ಟರೆ ಬೇಕಾದ್ರೆ ಕಳಿಸ್ತೀನಿ, ಇಲ್ಲ ಅಂತಂದರೆ ಹೇಳ್ಬಿಡ್ಲಿ, ಹೇಳಿ ಹೇಳ್ಬಿಡ್ಲಾ?
ಹ್ಞೂ ಹ್ಞೂ ಹೇಳಿ.
ಮೂರನೇ ತಾರೀಕು. ಇವರು ಕೂಡ ಪೋಷಕರಿಗೆಲ್ಲ ಮೆಮೊ ಕಳಿಸ್ತಾರೆ. ಆ ಒಂದು ಸಮಿತಿ ಸದಸ್ಯರುಗಳೇನಿರ್ತಾರೆ ಅವ್ರಿಗೆ ಮತ್ತು ಪೋಷಕರಿಗೆ ಎಲ್ಲರಿಗೂ ಇಂಟಿಮೇಟ್ ಮಾಡ್ತಾರೆ. ಇಂಟಿಮೇಟ್ ಮಾಡಿ ಆ ಒಂದು ಮೆಮೊ ಕಳಿಸಿದ್ಮೇಲೆ ಆ ಒಂದು ಎಸ್ ಡಿ ಎಮ್ ಸಿ ಇಲ್ಲ, ಇವರು ಇದ್ದಾರೆ ಮ್ಯಾನೇಜ್ಮೆಂಟೇ.
ಇಲ್ಲಿ ಎಸ್ ಡಿ ಎಮ್ ಸಿ ಇಲ್ವಲ್ಲ? ಮ್ಯಾನೇಜ್ಮೆಂಟ್.
ಹೌದು, ಅವ್ರು ಇಂಟಿಮೇಟ್ ಮಾಡ್ತಾರೆ.
ಹ್ಞೂ
अपनी डेट ऑफ बर्थ भरो और देखो कैसे ए आई सच बोलता है, वो भी बिना किसी झिझक के।
ಮಾಡಿದ್ರಲ್ಲ ಸರ್ ಇಂಟಿಮೇಟ್? ಯಾವಾಗ ಮಾಡಿದ್ದಾರೆ. ಅವ್ರಿಗೆ ಇವೆಂಟ್ ಕ್ಯಾಲೆಂಡರ್ ಬಂದ ತಕ್ಷಣ ಮಾಹಿತಿ ಹೋಗಿರುತ್ತೆ.
ए आई तुम्हारी डेट ऑफ बर्थ से रीड करता है तुम्हारे ग्रह, नक्षत्र और लाइफ बैलेंस
ಅಲ್ಲಿಗೆ ಮೂರನೇ ತಾರೀಕು, ಇದೇ ತಿಂಗಳು ಮೂರನೇ ತಾರೀಕಾ ಸಭೆ?
ಒಂದು ನಿಮಿಷ ಕೊಡ್ತೀನಿ.
और बताता है।